A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಎಸ್ ಎಸ್ ಪಾಟೀಲರ ಅಂತರಂಗ ಅಭಿನಂದನಾ ಗ್ರಂಥ ಲೋಕಾರ್ಪಣೆ. ಶಿಕ್ಷಕರೆಂದ್ರೆ ಪಾಠ ಬೋಧಿಸುವವರು ಮಾತ್ರವಲ್ಲ, ಸನ್ಮಾರ್ಗದಲ್ಲಿ ನಡೆಯುವಂತೆ ದಾರಿ ತೋರುವ ಮಾರ್ಗದರ್ಶಕರು ಅಂತ ವಿಜಯಪುರ ಲೋಕಸಭಾ ಸದಸ್ಯರು ಹಾಗೂ ಭಾರತ ಸರ್ಕಾರದ ಮಾಜಿ ಕೇಂದ್ರ ಸಚಿವ ರಮೇಶ್ ಜಿಗಜಿಣಗಿ ಅವರು ಹೇಳಿದರು. ಪಟ್ಟಣದ ಅನಂತಲಕ್ಷ್ಮಿ ಕನ್ವೆನ್ಷನ್ ಹಾಲ್ನಲ್ಲಿ ಬುಧವಾರ ಎಚ್ಜಿಪಿ ಪದವಿ ಪೂರ್ವ ಕಾಲೇಜು ವಿಶ್ರಾಂತ ಪ್ರಾಚಾರ್ಯ ಸಿದ್ದನಗೌಡ ಎಸ್ ಪಾಟೀಲ್ ಅವರ ಮೊಮ್ಮಕ್ಕಳ ಹುಟ್ಟುಗಿರಣಿಕ್ ಹಾಗೂ ಷಷ್ಠಬ್ದಿ ಪೂರ್ತಿ ಸಮಾರಂಭ ಅಂಗವಾಗಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅವರು ಸಂದರ್ಭದಲ್ಲಿ ಮಾತನಾಡಿದರು. ಶಿಕ್ಷಕರು ತೋರಿಸುವ ಸನ್ಮಾರ್ಗದಲ್ಲಿ ನಡೆಯಬೇಕು ಅಂತ ಕಿವಿ ಮಾತು ಹೇಳಿದರು. ಉಪನ್ಯಾಸಕಿ ಮುಕ್ತಾಯಕ್ಕೆ ಕತಿ ಗ್ರಂಥ ಪರಿಚಯಿಸಿದರು. ಒಂದು ರಮೇಶ್ ಪೂಜಾರಿ ಅವರು ಮಾತನಾಡಿದರು. ಬಸವಲಿಂಗ ಶಿವಾಚಾರ್ಯ ಮಹಾಸ್ವಾಮೀಜಿಗಳು ಸಾನ್ನಿಧ್ಯ ವಹಿಸಿದರು. ರಾಜಯೋಗಿನಿ ಬ್ರಹ್ಮಕುಮಾರಿ ಪವಿತ್ರಾಜಿ, ಶಾಂತ ಗಂಗಾಧರ ಸ್ವಾಮೀಜಿ ಸನ್ಮುಖ ವಹಿಸಿದರು. ಗದಗ ಮಾಜಿ ಜಿಲ್ಲಾ ಗವರ್ನರ್ ಅಂತಾರಾಷ್ಟ್ರೀಯ ಲಯನ್ಸ್ ಸಂಸ್ಥೆಯ ಸುಗ್ಲಾ ಸಂಜಯ್ ಎಳ್ಮೇಲಿ, ಶಿವಪ್ಪಗೌಡ ಬಿರಾದರ್, ವಿಶ್ರಾಂತ ಪ್ರಾಚಾರ್ಯ ಕೆಎಸ್ ಪಾಟೀಲ್, ವಿಶ್ರಾಂತ ಪ್ರಾಚಾರ್ಯ Siddanagouda Sham Patil, Pramila S Patil, doctor Sharanagouda M Biradar, doctor Shobha Shah Biradar ವೇದಿಕೆ ಮೇಲಿದ್ದರು. ಪತ್ರಕರ್ತ ಮಲ್ಲು ಪತ್ತಾರ್, ಪ್ರಹ್ಲಾದ್ ರಾಠೋಡ್, ಅನಿಲ್ ಕುಮಾರ್ ಕುಂಬಾರ್, ಡಿಸಿ ಪಾಟೀಲ್, ಬಸವರಾಜ ಮಲಘಾಣ್, ಶ್ರೀಹರಿ ಪಾಟೀಲ್, ಪ್ರಕಾಶ್ ಪಾಟೀಲ್, ಪೂಜಾ ಪಾಟೀಲ್ ಭಾಗವಹಿಸಿದರು. ಕುಮಾರಿ ಆರೋಹಿ ಲಕ್ಷ್ಮೀ ಕುಮಾರ್ ಅನರ್ಪ ಬ್ರಹ್ಮಾನಂದ ಅವರ ಹುಟ್ಗಿರಣಿ ಕಾರ್ಯಕ್ರಮ ನಡೆಯಿತು. ಸಮಾರಂಭದಲ್ಲಿ ಶಿಕ್ಷಕ ಮುತ್ತುರಾಜ್ ಅಲ್ದಿ ಹಾಗೂ ಉಮಾ ಪಾಟೀಲ್ ಪ್ರಾರ್ಥನೆ ಗೀತೆ ಹೇಳಿದರು. ಪ್ರಾಚಾರ್ಯ ಶಿವಲಿಂಗಪ್ಪ ಹೆಳಮಣಿ ಸ್ವಾಗತಿಸಿದರು. ಮುಖ್ಯ ಶಿಕ್ಷಕ ಸಿದ್ದಲಿಂಗ ಚೌಧರಿ ನಿರೂಪಿಸಿದರು.
ಡಿ ಸಿ ಪಾಟೀಲ್ ವರದಿಗಾರರು ಕೆಂಬಾವಿ, ಬಸವರಾಜ ಮಲ್ಗಾಣ್ ಬಳ್ಳಾರಿ, ಶ್ರೀಹರಿ ಪಾಟೀಲ್ ಕರ್ನಾಟಕ ಬ್ಯಾಂಕ್ ರಾಜಸ್ಥಾನ್, ಈ ಎಲ್ಲ ಮಹನೀಯರ ಸಮ್ಮುಖದಲ್ಲಿ ಅದನ್ನ ಒಂದೆಡೆ ಹಿಡಿದಿಡುವಂತಹ ಅಂತರಂಗ ಎಂಬ ಪುಸ್ತಕ ಗ್ರಂಥಮಾಲೆ ಇದೀಗ ಲೋಕಾರ್ಪಣೆಗೊಂಡಿದೆ. ಅದನ್ನ ಜೋರಾದ ಚಪ್ಪಾಳೆಯ ಮೂಲಕ ನಾವು ಆ ಗ್ರಂಥ ಯಶಸ್ವಿಯಾಗಿ ಬಿಡುಗಡೆಗೊಂಡಿತು ಅನ್ನುವಂಥ ಸದಾಶಯದೊಂದಿಗೆ ಈಗ ಗ್ರಂಥ ಲೋಕಾರ್ಪಣೆಗೊಂಡಿದೆ. ಇದೀಗ ತಾನೇ ಆಗಮಿಸಿರುವಂತಹ ಸಹೋದರಿ ಸುಗಲ ಸಂಜಯ್ ಎಳಮೇಲಿ, ಮಾಜಿ ಜಿಲ್ಲಾ ಗವರ್ನರ್, ಅಂತಾರಾಷ್ಟ್ರೀಯ ಲಯನ್ಸ್ ಸಂಸ್ಥೆ ಗದಗ ಇವರಿಗೆ ಗೌರವ ಸನ್ಮಾನ ನಡೀತಾ ಇದೆ. ಅದನ್ನ ಪ್ರಮೀಳಾ ಗೌರಿ ಪಾಟೀಲ್ ಅವರು ನೆರವೇರಿಸಿಕೊಂಡು ನಾನು ವಿನಂತಿ.